ರಾಮಾಯ ದಶರಥ ಕುಮಾರಾಯ.
ಓ, ಪ್ರಕೃತಿ ಪುರುಷರಂತೆಯೇ ನನ್ನ ಕಣ್ಣ ಮುಂಭಾಗದಲ್ಲಿ ಕಾಣಿಸಿದವರಾರು? ಜಗದಾದಿ ವಂದ್ಯರೆಂದೇ ಮಾನಿತರಾಗ ಮಾನಿತರಾದಂತಹ ಸೀತಾರಾಮರು. ಆಹಾ, ನೋಡಿದ ಕ್ಷಣದಲ್ಲೇ ಏನೋ ಒಂದು ವಿವರಿಸಲಾರದೆ ಇದ್ದಂತಹ ಆನಂದಾನುಭೂತಿ ನನ್ನ ಅಂತರಂಗವನ್ನು ಸೇರಿತ್ತಲ್ಲ. ರಾಮಾಯ ದಶರಥ ಸುಕುಮಾರಾಯ ಸೀತಾಪತೆ ನಮೋ ನಮಃ, ನಮೋ ನಮಃ, ನಮೋ ನಮಃ.
ಹನುಮಂತ,
ಎನಿದೆನಿದು ಕನುಮ ಬಡಿದೆ ನರವಾನರರ ಸೇನೆಯನ್ನು ಸದೆಬಡಿಯುವುದರಲ್ಲಿ ಸೀತಾ ಬುದ್ಧಿಯದೇಗೆ ಸಕಲ ಧರ್ಮವ ಬಲ್ಲ ಜ್ಞಾನಿಯಲ್ಲವೇ ನೀನು ಜಗದಿ. ಏನಿದೇನಿದು ಹನುಮ?
ರಾಮಾಯ ರಾಮಭದ್ರಾಯ ಆಯ ವ್ಯಾಯ ಆಯ ಈಯ ಎಲ್ಲ ವ್ಯಾಯ ಮಾಡಿದೆಯಲ್ಲ. ಎಂತದ್ದು ಕೈಭಾಷೆ? ಈಗ ಸೂರ್ಯನ ಸಮ್ಮುಖದಲ್ಲೇ ಇದ್ದು ವೇದ ಕಲ್ತವ, ನಿನಗಿಂತ ದೊಡ್ಡ ವೇದಜ್ಞ ಇದ್ದಾನ? ನಿನಗಿಂತ ದೊಡ್ಡ ವೈಯಾಕರಣಿ ಇದ್ದಾನ? ನಿನಗಿಂತ ದೊಡ್ಡ ಬಲಿಷ್ಠ ಇದ್ದಾನ? ನಿನಗಿಂತ ದೊಡ್ಡ ಈ ಯುದ್ಧ ಕೌಶಲವನ್ನು ಅರಿತವನಿದ್ದಾನ? ಇದ್ದಾನ?
ನೀನು ಹೇಳಬೇಕು.
ಪ್ರಶ್ನೆ ಕೇಳಿದ್ದಲ್ಲ, ನನಗೆ ಗೊತ್ತಿದ್ದೇ ಹೇಳಿದ್ದು. ಅದಕ್ಕೆ ಉತ್ತರ ಇಲ್ಲ. ಹಾಗಾದ್ರೆ ಅದಕ್ಕೆ ಅನುಗುಣವಾಗಿ ನಿನ್ನ ವ್ಯಕ್ತಿತ್ವವನ್ನು ನೀನು ರೂಢಿಸಿಕೊಳ್ಳಬೇಕಾ ಬೇಡ?
ಏನ್ ತೊಂದರೆ ಆಯ್ತಾ?
ತೊಂದರೆ ಆಯ್ತಾ ಕೇಳುದು? ಎಲ್ಲ ಮುಗಿಸಿ ಮತ್ತೆ ತೊಂದರೆ ಆಯ್ತಾ ಕೇಳುದ?
ಅದು ಎಲ್ಲ ಮುಗಿದ ಮೇಲೆ ತೊಂದರೆ ಇಲ್ಲಲ್ಲ.
ಅಲ್ಲ, ಉಳಿದವರಿಗೆ ಉಂಟಲ್ಲ.
ಹಾಗಿದ್ರೆ ಎಲ್ಲ ಮುಗಿಲಿಲ್ಲ ಅಂತ ಆಯ್ತಲ್ಲ.
ಎಲ್ಲ ಮುಗಿಸುವುದಕ್ಕೆ ನೀನು ಹೊರಟಿದ್ದೀಯಲ್ಲ, ಅದೇ ನನಗೆ ಖೇದ.
ಅಯ್ಯೋ, ನಾನು ಮುಗಿಯುವುದನ್ನು ಉಳಿಸ್ಲಿಕ್ಕೆ ಹೊರಟದ್ದು, ದೇವರು ಹೇಳ್ತೀರಿ ಮುಗಿಸ್ಲಿಕ್ಕೆ ಹೊರಟದ್ದು.
ಯಾವುದನ್ನು ನೀನು ನನ್ನನ್ನೇ ಮುಗಿಸುವುದಕ್ಕೆ ಹೊರಟದ್ದಲ್ವ ಈಗ?
ಅಯ್ಯೋ, ನಿನಗೆ ಲೋಕದಲ್ಲಿದ್ದವರೆಲ್ಲ ಮುಗಿಯುವ ಹಾಗೆ ಮಾಡ್ಲಿಕ್ಕೆ ಹೊರಟದ್ದು,
ಎಂಥದ್ದು ಹಾಗೆ ಹೇಳಿದ್ರೆ? ಹಾಗೆ ಹೇಳಿದ್ರೆ ಎಂಥದ್ದು?
ಕೈ ಮುಗಿಯುವ ಹಾಗೆ.
ನೀನು ಕಲ್ತದಕ್ಕೆ ಕಣ್ಣಿಲ್ಲ, ನನಗೆ ಗೊತ್ತುಂಟು. ಆದ್ರೆ ನನಗೆ ಅರ್ಥ ಆಗುವಾಗ ಮಾತಾಡ್ಬೇಕು. ನೀನು ಊರಿನವರಿಗೆ ಅರ್ಥ ಆಗದಿದ್ರೆ ತೊಂದರೆ ಇಲ್ಲ.
ಹ್ಮ್, ಅಲ್ಲ, ಅರ್ಥ ಆಗ್ಲಿಲ್ವ ಈಗ?
ಎಂಥದ್ದು ನನಗೆ ಅರ್ಥ ಆಗಲಿಲ್ಲ.
ಹಾ ಹಾ, ಲೋಕದಲ್ಲಿದ್ದ ಮಂದಿಗಳು ನಿನಗೆ ಕೈ ಮುಗಿಯುವಾಗ ಮಾಡ್ಲಿಕ್ಕೆ ಹೊರಟದ್ದು ಅಂತ
ಇದರ ಅರ್ಥ ವಿಪರೀತ ಆಗ್ತದೆ, ಗೊತ್ತುಂಟ?
ಹೇಗದು?
ನನಗೆ ಕೈ ಮುಗಿಯುವಂತೆ ಮಾಡುವುದಕ್ಕೆ ನಾನು ಊಳಿಗದ ಆಳುಗಳನ್ನು ಇಟ್ಟುಕೊಂಡಿದ್ದೇನೆ ಅಂತ ಹೇಳಿದಾಗ ಆಗ್ತದೆ.
ಅಲ್ಲ ಅಲ್ಲ, ಅದನ್ನು ಅದನ್ನು
ಹೊಡೆದ ಬಡಿದೋ ರಾಮಸೇನೆಯನ್ನು ಸೃಷ್ಟಿ ಮಾಡಬೇಕಾದ ಅನಿವಾರ್ಯತೆ ಈ ರಾಮನಿಗಿಲ್ಲ.
ಏ ಅಲ್ವೇ ಅಲ್ಲ, ನೀನ್ ನೀನು ನನ್ನ ಮೂಲಕವಾಗಿ ಮಾಡಿಸಲಿಕ್ಕೆ ಹೊರಟದ್ದು ಅಂತ ನಾನು ಹೇಳಿದ್ದಲ್ಲ.
ಮತ್ತೆ
ನನ್ನ ಬದ್ಧತೆ, ನನ್ನ ಹೊಣೆ ಅದು, ಅದಕ್ಕೆ ಮಾಡ್ಲಿಕ್ಕೆ ಹೊರಟದ್ದು.
ನಿನ್ನ ಬದ್ಧತೆ ಅದು ರಾಮ ಭಕ್ತರನ್ನು ಹೆಚ್ಚು ಮಾಡುವುದು ನಿನ್ನ ಭಕ್ತತೆ.
ಹೌದು, ಹೌದೇ ಹೌದು ಹೌದು.
ಸ್ವತಃ ರಾಮ ವಿರೋಧಿಯಾಗಿ ರಾಮ ಭಕ್ತರನ್ನು ಹೆಚ್ಚು ಮಾಡ ಬಾಯಿಗೆ ಬಂದಾಗ ಮಾತಾಡುದು ನನ್ನ ಹತ್ರ.
ಹ ರಾಮ ವಿರೋಧಿ ಯಾರು? ರಾಮ ಯಾರು ರಾಮ ವಿರೋಧಿ?
ಮತ್ತೆ ನೀನೇನು ರಾಮನ ಸಹಾಯಕನ ಈಗ?
ಮತ್ತೆ ರಾಮ ವಿರೋಧಿಯ?
ರಾಮನ ಸೇನೆಯೊಡನೆ ಹೋರಾಟ ಮಾಡ್ತಾ ಇದ್ದಿ, ರಾಮನ ಸೇನೆಗೆಲ್ಲ ಕ್ಷಯ ಹಿಡಿದಿದೆ. ಈಗ ನಾನು ರಾಮ ಭಕ್ತ ರಾಮ ಸೇವಕ ಅನ್ನುವ ಹಾಗೆ ಆಡ್ತೀಯಲ್ಲ ನೀನು.
ಈಗ ನಾನು ಯಾಕೆ ರಾಮಸೇನೆಯೊಂದಿಗೆ ಹೋರಾಟ ಮಾಡಬಾರ್ದು?
ಯಾಕೆ ಮಾಡಬೇಕು?
ಅಲ್ಲ, ಯಾಕೆ ಮಾಡಬಾರದು?
ನೀನು ರಾಮಸೇವಕನಾದ್ದರಿಂದ.
ಹೌದಲ್ಲ? ಹಾಗಿದ್ರೆ ರಾಮ ಸೇವಕನೇ ನಾನು ಹೌದಾದ್ರೆ ಮತ್ತೆ ರಾಮ ಸೇನೆಯಲ್ಲಿ ಹೋರಾಟ ಅಂತ ಏನು ಪ್ರಯೋಗ ಅದು?
ಮತ್ತೆ ಸೇನೆ ಸೇನೆಯ ಒಳ
ನಾನು ಸೇನೆಗೆ ಸಂಬಂಧಪಟ್ಟವನೇ ಅಲ್ವಾ? ಸೇನೆ ಸೇನೆಯಲ್ಲಿ ಸಂಘರ್ಷ ಬಾರದಾಗ ದೇವರು ನೋಡಬೇಡ್ವಾ?
ದೇವರು ನೋಡಬೇಡ, ದೇವರು ನೋಡಬೇಡ, ನಿಲ್ಲ, ಆ ಬುದ್ಧಿವಂತಿಕೆಲ್ಲ ಬೇಡ ನನ್ನ ಹತ್ರ.
ಈಗ ನಿನ್ನ ಸೇನೆಯೊಳಗೆ ಸಂಘ ಹಾ
ದೇವರು ದೇವರು ಅನ್ನುವಾಗ ಆಡಿ ದೇವರು ನೋಡಬೇಡ ಅನ್ನುವ ಹೊಣೆ ನನ್ನ ಹೆಗಲಿಗೆ ಜಾರಿಸುವುದು ಬೇಡ.
ಅಲ್ಲ, ದೇವರಲ್ಲ, ಒಬ್ಬ ಮಾನವಾಧಿಪನಾಗಿ ಅದು ನಿನ್ನ ಸೇನೆಯ ಒಳಗೆ ಒಂದು ಸಂಘರ್ಷ ಬಾರದಾಗ ನೀನೇ ನೋಡಬೇಡ.
ನಾನು ದೇವರಾದರೆ ಅಲ್ಲ ನೋಡಬೇಕು.
ಹೌದಲ್ಲ?
ಅದಕ್ಕೆ ನಾನು ಮಾನವಾಧಿಪ ಅಥವಾ ನಾನು ನಿನ್ನ ದೇವರು ಅನ್ನುವುದನ್ನು ನೀನು ತಿಳಿದಿರಬೇಕು.
ಈಗ ನೀ ಅದು ತಿಳಿಯದೆ ವ್ಯವಹರಿಸಿದಲ್ಲ.
ಈಗ ಶಕುಂತರಾಜನೊಂದು ವಿಷಯ ಬಂತು, ವ್ಯಾಜ ಬಂತು.
ಈಗ ಈಗ ನೀನು ಬಂದ ಕಾಲಕ್ಕೆ ಯಾರಾದರೂ ನನ್ನ ಹತ್ರ ಹೇಳಿದ್ರ ರಾಮನ ಕಾಲಿಗೆ ಬೀಳು ಅಂತ, ನಾನೇ ಬೀಳಲಿಲ್ವ? ಈಗ ನಿನ್ನನ್ನು ದೇವರು ಅಂತ ಒಪ್ಪದಿದ್ರೆ ನಾನು ಬೀಳ್ತೇನೆ?
ದೊಣ್ಣೆ ಹಿಡಿದು ಬಡದ ಮೇಲೆ ಕಾಲಿಗೆ ಬಿದ್ದರೆ ಏನು ಪ್ರಯೋಜನ ಹುಡುಗ?
ಅದು ಕೆಲವು ಸಲ ಹಾಗಾಗ್ತದೆ.
ಏನು ಹೇಗಾಗ್ತದೆ?
ಬೆನ್ನು ತುರಿಕೆ ಪ್ರಾರಂಭ ಆದರೆ ತಮ್ಮ ಮನೆ ಮಕ್ಕಳ ಹತ್ರ ಹೇಳುದು ಬೆನ್ನು ತುರಿಸು ಮಗ ಅಂತ.
ಹಾ ಹಾ ಈಗ ಮನೆ ಮಗ ನನ್ನ ಬೆನ್ನು ತುರಿಸುವುದನ್ನು ಇಲ್ಲದೆ ಮಾಡ್ಲಿಕ್ಕೆ ಹೊರಟದ್ದ.
ಹಾಗಾಗ್ತದೆ, ಬಹುಶಃ ಆಗಿರ್ಬೇಕು.
ಒಂದು ವ್ಯಾಜ ಬಂತು ಶಕುಂತರಾಜನದ್ದು.
ಹ್ಮ್
ಅವನನ್ನು ಕೊಂದು ಕೊಡುವುದು ನನಗ ಅನಿವಾರ್ಯ ಆಯಿತು.
ಹ್ಮ್
ನೀನು ಅವನಿಗೆ ಆಶ್ರಯ ಕೊಟ್ಟೆ.
ಕೊಟ್ಟಿದ್ದೇನೆ.
ನಾನು ಅವನ ವಿರೋಧಿ ಅನ್ನುವುದನ್ನು ತಿಳಿದುಕೊಟ್ಟದ್ದೋ ಅಲ್ಲವೋ ನನಗದು ವಿಷಯ ಅಲ್ಲ.
ಹ್ಮ್ ಹ್ಮ್
ನನ್ನ ವಿರೋಧಿ ಅವ ಅನ್ನುವುದು ಆಮೇಲೆ ಅದು ನಿನಗೆ ಗೊತ್ತಾಯ್ತೋ ಇಲ್ವೋ?
ಹಾ
ಆಗ ನೀನೇನು ಮಾಡಬೇಕಾಗಿತ್ತು? ಶಕುಂತರಾಜನನ್ನು ತಂದು ನನಗೆ ಒಪ್ಪಿಸಬೇಕಾಗಿತ್ತು.
ಸ್ವಾಮಿ, ನಾನು ಆಡುವುದನ್ನು ಅವತರಿಸಬೇಕು, ರಕ್ಷಿಸಬೇಕಾದ ಅನಿವಾರ್ಯತೆ ಬಂದದ್ದು ಯಾಕೆ ಅಂತ ಹೇಳ್ತೇನೆ.
ಕೇಳುವ ಯಾಕೆ?
ಕರುಣವಾರಿಧಿಯ ಶಕುಂತನು ಮೊನ್ನೆ ಬರುತ್ತೆನ್ನ ಮಾತೆಯ ಬಳಿಗೆ ಅರಣ್ಯದಾನವ ಬೇಡಿ ಮೊದಲು ನಮಗೆ ಕೊಡು ಪರಿಯ ನುಡಿದ ಬೀದಿಯೊಳಗೆ ಕರುಣವಾರಿಧಿ ಸ್ವಾಮಿ.
ಸ್ವಾಮಿ, ರಾಮ ವಿರೋಧವನ್ನು ಮಾಡುವುದು, ರಾಮ ಸಂಕಲ್ಪಕ್ಕೆ ಭಂಗವನ್ನು ತರುವುದು ರಾಮಕಿಂಕರನ್ನೆನಿಸಿಕೊಂಡವನಿಗೆ ಈ ಕಪ ಪ್ರಪಂಚದಲ್ಲಿ ಸಾಧುವಾದ ಕೆಲಸವಲ್ಲ ಅನ್ನುವುದನ್ನು ಅರಿಯದೇ ಇದ್ದವಲ್ಲ ನಾನು.
ಹ್ಮ್ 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 ಹ್ಮ್
ನನ್ನ ಅನಿವಾರ್ಯತೆಯನ್ನು ಅರ್ಥ ಮಾಡಿಕೊಳ್ಳಬೇಕು.
ಹ್ಮ್
ನಾನಿಲ್ಲದೆ ಇದ್ದ ಸಮಯದಲ್ಲಿ ನನ್ನಮ್ಮನ ಬಳಿಗೆ ದೊರೆಶಕುಂತ ಮೊನ್ನೆಯ ದಿವಸ ಬಂದು ಮೊದಲು ಪ್ರಾಣದಾನವನ್ನು ಬೇಡಿ ಆಮೇಲೆ ಅಪಾಯವನ್ನು ಅರುಹಿದ ರಕ್ಷಿಸ್ತೇನೆ ಅನ್ನುವಂತಹ ವಚನವನ್ನು ಮೊದಲೇ ತೆಗೆದುಕೊಂಡಿರುವುದರಿಂದ ರಕ್ಷಿಸಬೇಕಾದ ಅನಿವಾರ್ಯತೆ ಬಂತು.
ನೀನು ಭೃತ್ಯ ಹೌದಾ ಅಲ್ವಾ?
ಸ್ವಾಮಿಯೊಳು ಭಕ್ತಿ ಲೋಕತನದಿ ಮಾತು ವಚನ ಅಮುಖ್ಯದ ಸುಮ್ಮನೆಗೆ ದೇವರಲ್ಲಿ ವಿರೋಧ ಸಾಕು ಹನುಮ.
ಸಾಕು. ಮಾತೃವಚನವನ್ನು ಉಳಿಸಿಕೊಳ್ಳುವುದಕ್ಕಾಗಿ ನನ್ನ ವಿರೋಧವನ್ನು ಕಟ್ಟಿಕೊಳ್ಳಬೇಕಾಯಿತು ಅನ್ನುವ ಹಾಗೆ ಆಡ್ತಾ ಇದ್ದೆ. ನೆನಪಿರಬೇಕಾದದ್ದೊಂದು ವಿಷಯ ನೀನು ಮರೆತಿದ್ದಿ.
ಹ್ಮ್
ನಾನು ನಿನ್ನ ನಾಥ, ನೀನು ನನ್ನ ಭೃತ್ಯ. ಇದು ನಾನು ಹೇಳಿದ ಮಾತಲ್ಲ. ದಾಸೋಹಂ ಕೋಸಲೇಂದ್ರಾಯ, ನಾನು ರಾಮನ ದಾಸರ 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 ದಾಸ ಉದ್ಘೋಷಿಸಿದ್ದು ನೀನೇ ಹೌದಲ್ವ?
ಹ್ಮ್
ಹಾಗಾದ್ರೆ ದೇವರಿಗೆ ನಾಥನಿಗೆ ಸರಿಯಾಗಿ ನಡೆಯುವವ ಆ ಶಕುಂತರಾಜ ನನಗೆ ಬಿಟ್ಟುಕೊಡಬೇಕಾಗಿತ್ತು. ಇಂದೀಗ ತಾಯಿಯ ಮಾತೆ ಪ್ರಬಲವಾಗಿ ಪರಿಣಮಿಸಿತು ಅನ್ನುವಾಗ ನೀನು ಆಡ್ತೀಯಲ್ಲ, ಅದೇ ನಿನ್ನ ತಾಯಿ ಅಂಜನಾದೇವಿ. ನಿನಗೊದಗಿದ ಮೌಢ್ಯ ದೂರ ಮಾಡಬೇಕಾದ್ರೆ, ದೂರ ಆಗಬೇಕಾದ್ರೆ ಯಾವನ ನಾಮವನ್ನು ಉಚ್ಚರಿಸಬೇಕನ್ನುವಾಗ ಆಡಿದರು ಅನ್ನುವುದು ನಿನಗೆ ನೆನಪಿದೆಯೇ ಇಲ್ವ?
ಹ್ಮ್ ಓ ಇದೆ
ಹಾಗಾದ್ರೆ ರಾಮ ಸಂದರ್ಶನದಿಂದ ನೀನು ನಿನ್ನನ್ನು ಈ ಪ್ರಪಂಚಕ್ಕೆ ಉದ್ಘಾಟಿಸಿಕೊಂಡು ಅಂತಹ ರಾಮನ ಸಮ್ಮುಖದಲ್ಲಿ ವಿರೋಧಿಯಾಗಿ ನಿಂತಿದ್ದೀಯಲ್ಲ, ಯಾಕೆ ಹೀಗೆ ಮಾಡಿ?
ಸ್ವಾಮಿ, ಮಾತೃವಚನ.
ಹರಿಗುರ ದೇವರಿಂದ ತಾಯೇ ಹೊರ ದೈವ ಶೃಂಗಾರಮೆಲ ಹೊರೆ ಮಾನಕೋಟೆಯನ್ನೇ ಎಣಿಸಲಾರೆ ಹರನವಿದ್ದಲ್ಲಿ ಇದು ಸುಳ್ಳಲ್ಲ ದೇವ.
ದೇವ, ರಕ್ಷಿಸಬೇಕಾದ ಅನಿವಾರ್ಯತೆಯನ್ನು ಸನ್ನಿಧಾನದಲ್ಲಿ ನಾನು ಅರಿಕೆ ಮಾಡಿಕೊಂಡೆ. ಎಲ್ಲೋ ದಾರಿಯಲ್ಲಿ ಸಾಗುತ್ತಿದ್ದ ರಾಮ ವಿರೋಧಿಯೋರ್ವನನ್ನು ಹುಡುಕಿ ನಾನು ರಕ್ಷಿಸುವಂತಹ ದಾತಾರನಾಗಿ ಪ್ರಪಂಚದಲ್ಲಿ ಕಾಣಿಸಿಕೊಳ್ಳಬೇಕನ್ನುವ ಹುಚ್ಚು ಹಂಬಲಕ್ಕೆ ಸಿಲುಕಿ ಅವನನ್ನು ಸಂರಕ್ಷಿಸುವುದಕ್ಕೆ ನಾನು ಹೊರಟದ್ದಲ್ಲ, ಅನಿವಾರ್ಯ ಆಗಿ ಹೋಯಿತು. ಅಮ್ಮನಾದರೂ ರಾಮ ವಿರೋಧಿಗೆ ರಕ್ಷಣೆ ಕೊಡ್ತೇನೆ ಎನ್ನುವ ಕಾರಣಕ್ಕೆ ಕೊಟ್ಟದ್ದಲ್ಲ. ತನ್ನದ್ದಾದಂತಹ ಕರ್ತವ್ಯ ಅನ್ನುವುದನ್ನು ಅರಿತು ಆರ್ತನಾಗಿ ಬಂದವನನ್ನು ಸಂರಕ್ಷಿಸುವಲ್ಲಿ ಮುಂದಾಗಬೇಕಾದದ್ದು ಮಾನವ ಸಹಜವಾದ ಪ್ರಕೃತಿ ಅನ್ನುವಂತಹ ನಿರ್ಣಯದಿಂದ ಅವಳು ವಚನಬದ್ಧಳಾದ. ವಿಷಯ ತಿಳಿದ ಮೇಲೆ ರಾಮ ವಿರೋಧಿ ಅನ್ನುವುದು ಸ್ಪಷ್ಟವಾಯಿತು. ಆಗ ವಚನವಿತ್ತು ಸಂರಕ್ಷಿಸ್ತೇನೆ ಅನ್ನುವ ಹಾಗೆ ವಚನಬದ್ಧಳಾದ ತಾಯಿ ಅವನನ್ನು ಸಂರಕ್ಷಿಸುವುದಕ್ಕಿಂತ ಹೊರಗುಳಿಬೇಕೋ ಅಥವಾ ಸಂರಕ್ಷಿಸುವುದಕ್ಕೆ ಮುಂದಾಗಬೇಕು, ಈ ಸಂದಿಗ್ಧದಲ್ಲಿ ನನ್ನನ್ನು ಕರೆಸಿಕೊಂಡು ಹೀಗಾಗಿ ಹೋಯಿತು ಮಗನೇ ಮುಂದೆ ನಾನು ಹಾಗೆ ಕೇಳಿದೆ. ಆ ಕಾಲಕ್ಕೆ ನನ್ನ ಮತಿಯ ಮಿತಿಯಲ್ಲಿ ಯೋಚಿಸಿ ನಾನು ನಿರ್ಣಯವನ್ನು ಕೈಗೊಂಡೆ. ಹರಿಹರ ಬ್ರಹ್ಮಾದಿಗಳಿಗಿಂತಲೂ ತಾಯಿಯ ಸ್ಥಾನವೇ ಶ್ರೇಷ್ಠವಾದದ್ದು ಅನ್ನುವುದು ಈ ಲೋಕದಲ್ಲಿ ನಿಗಮ ಶಾಸ್ತ್ರಗಳ ಮೂಲಕವಾಗಿ ನಿರೂಪಿತವಾದಂತಹ ಸತ್ಯ ವಿಚಾರ. ಯಾವ ಕಾಲಕ್ಕೂ ಮಾತೃವಚನ ಅನುಲ್ಲಂಘನೀಯವಾದದ್ದು ಅನ್ನುವ ಕಾರಣದಿಂದಲೇ ನಾನದನ್ನು ಆಯ್ದುಕೊಳ್ಳಬೇಕಾದಂತಹ ಒಂದು ಅನಿವಾರ್ಯತೆ ಸಿದ್ಧವಾಗಿ ಹೋಯಿತು. ಲೋಕದಲ್ಲಿ ಯಾವ ಮಕ್ಕಳಿಗಾದರೂ ತಾಯಿಯ ವಚನ ಅತ್ಯಂತ ಪ್ರಾ ಪ್ರಾಮಾಣ್ಯವುಳ್ಳದ್ದು. ಅದರಲ್ಲಿಯೂ ಹನುಮಂತನಿಗೆ ಮಾತೃವಚನಕ್ಕಿಂತ ಮೀರಿದ್ದು ಪ್ರಪಂಚದಲ್ಲಿ ಮತ್ತೊಂದಿಲ್ಲ.
ಯಾಕೆ? ಬದುಕಿನಲ್ಲಿ ಮೌಢ್ಯವೇ ಆವರಿಸಿದ ಕಾಲದಲ್ಲಿ ನನಗೊಂದೇ ಬದುಕಿಗೆ ಗತಿಯನ್ನು, ನಾನು ಬದುಕಿನಲ್ಲಿ ಬದುಕಬೇಕಾದ ನೀತಿಯನ್ನು ನನಗೆ ಉಪದೇಶಿಸಿ ನನ್ನ ಮೌಢ್ಯ ಕಳೆಯುವುದಕ್ಕೆ ಕಾರಣಸ್ಥಾನದಲ್ಲಿರುವವಳೇ ತಾಯಿ. ತಾಯಿ ಹೇಳಿದ ರಾಮನಾಮ ವ್ಯಾಹರಣದ ನನ್ನ ಬದುಕಿನ ವೃತ್ತಿ ನನಗೆ ಎಲ್ಲಿಯ ತನಕ ಅನುಷ್ಠಾನ ಯೋಗ್ಯವೋ ಅನುಷ್ಠಾನ ಪೂರ್ವಕವಾಗಿ ನಾನು ಅದನ್ನು ಉಳಿಸಿಕೊಳ್ಳುತ್ತೇನೆಯೋ, ಆಮೇಲೆ ತಾಯಿ ಹೇಳಿದ ಮತ್ತೊಂದು ಮಾತನ್ನು ಇಲ್ಲ ಅಂತ ನನಗೆ ಬಿಟ್ಟು ಬಿಡುವುದಕ್ಕಾಗುವುದಿಲ್ಲ.
ಕಾಮ ವಿಲಗಿದೆ ಅಭಿವೃದ್ಧಿ ಕಾಮದ ಜನರಿ ಭುಜಗುಂದನ ತೋರ ತೋರಲ್ಲ ಸಂಕರ.
ನೀನು ಪರಮ ಸಾತ್ವಿಕ, ಕಾಮ ಕ್ರೋಧಾದಿ ಷಡ್ವೈರಿಗಳನ್ನು ಗೆದ್ದವ ಅನ್ನುವ ಹಾಗೆ ಭಾವಿಸಿದೆ. ಆದರೆ ಅದಕ್ಕೆ ಪಕ್ಕಾಗಿ ಇಂದೀಗ ರಾಮನೇ ಇದಿರು ಬಂದರು ನೀನಲ್ಲ, ನಿನ್ನ ನಾಮವೇ ನನಗೆ ಪ್ರಾಮುಖ್ಯ. ತಾಯಿ ಹೇಳಿದ ಮಾತೇ ನನಗೆ ಪ್ರಮಾಣ. ಹೀಗೆ ಮಾತಾಡ್ತಾ ಇದೆಯಲ್ಲ, ನೀನೊಂದು ವೇಳೆ ಶಕುಂತರಾಜನನ್ನು ನನಗೆ ಒಪ್ಪಿಸದೆ ಹೋದರೆ ಸಕಲ ಬ್ರಹ್ಮಾಂಡವನ್ನು ಸುಟ್ಟೆ.
ದೇವದೇವ,
ದೇವದೇವನ ನಿನ್ನ ನಾಮ ಪ್ರಭಾವದಿಂದ ನೀನು ದಗಿಸುವ ಲಾಂಗೂಲದಲ್ಲಿ ನೆಲೆಗೊಳಿಸಿ ಆಮದಂಬಲಕುವೆನು ಸಿಂಧು ಮಗೀಜನ
ನೋಡವ ಬಾಲವಿಚ್ಚಿದ.
ಹೊಗೆತನವ ಬಿಟ್ಟು
ಹಗೆತನವ ಬಿಟ್ಟು
ಸಾವಧಾನದಿ ತೆರಳು ಪೌರುಷ ಕಲ್ಯ ನಿಶ್ಚಯವು ದೇವ ದೇವ.
ಬ್ರಹ್ಮಾಂಡವನ್ನಾದರೂ ದಹಿಸಬಲ್ಲಂತಹ ಸಮರ್ಥನು ನೀನು, ಇದು ನಿರ್ವಿವಾದ.
ಹ್ಮ್
ದೇವದೇವನೇ, ಆದರೆ ಸುಡುವ ನಿನ್ನ ಸಾಮರ್ಥ್ಯವನ್ನು ನಾನು ಯಾವ ಕಾಲಕ್ಕೂ ಪ್ರಶ್ನಿಸುವುದಕ್ಕಿಲ್ಲ.
ಏನು
ನಿನ್ನ ಸಾಮರ್ಥ್ಯಕ್ಕೆ ನನ್ನದಾದ ಸ್ಪರ್ಧೆಯೂ ಅಲ್ಲ. ಆದರೆ ನನ್ನಲ್ಲಿರಬಹುದಾದ ಅಂತಃಸತ್ವದ ಕುರಿತಾಗಿ ನನಗೆ ವಿಶ್ವಾಸ ಇದೆ. ನಿನ್ನ ನಾಮ ಪ್ರಭಾವದಿ ನೀನು ದಹಿಸುವ ತಾವರೆ ಭವಾಂಡವನ್ನು ನನ್ನ ಲಾಂಗೂಲದಲ್ಲಿ ಸ್ಥಾಪನೆಗೊಳಿಸಿ ನಾನು ಮಾತು ಕೊಟ್ಟ ಹಾಗೆ ಶಕುಂತ ರಾಜನನ್ನು ನಾನು ಸಂರಕ್ಷಣೆ ಮಾಡಿಕೊಂಡು ವೈರ ಬಿಟ್ಟು ಹೋಗುವುದೊಳ್ಳೆಯದು ದೇವದೇವ.
ನನ್ನ ಮುಂದೆ ನೀನು ಬಾಲ ಬಿಚ್ಚಿದ್ರೆ.
ಹಾ.
ದೃಢಗೊಳಿಸುತ್ತ ಕಾಪಾಡುವ ಬಾಲದ ಗುಣವನೆ ಕಡಿಯುವೆನು.